ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಮ್ಮೂರಲ್ಲಿರೋ ನರ್ಸರಿಯಲ್ಲಿ ಕೆಲವೊಂದಿಷ್ಟು ಫ್ಲವರ್ ಗಿಡಗಳು ಬಂದಿದ್ದಾವೆ ನೋಡಿರಿ. ಕೆಲವೊಂದಿಷ್ಟೇ ಇದಾವೆ, ಯಾವ ಅಷ್ಟು ಚೆನ್ನಾಗಿ ಬಂದಿರ್ ಬಂದಿಲ್ಲ, ಬರೋದು ಇಲ್ಲ ಅಷ್ಟು. ಪರವಾಗಿಲ್ಲ, ಕೆಲವೊಂದಿಷ್ಟೇ ಇದ್ವು. ಅದರಲ್ಲೇ ಇವು ಹಳೆ ಗಿಡಗಳಿದ್ವು. ಇವನೇ ಒಂದೆರಡು ತೊಗೊಳ್ಳೋಣ ಅಂತ ನೋಡ್ತಿದ್ದೆ ನಾನು. ನಾನು ಜರ್ಬೇರ ನೋಡಿ ಹೋಗಿದ್ದೆ, ಜರ್ಬೇರ ತೊಗೊಂಡ್ರಾಯ್ತು ಅಂಥೇಳಿ ಒಂದು ಜರ್ಬೇರನ ತೊಗೊಂಡೆ. ಡೆಹಲಿಯಾ ನೋಡಿರಿ, ಇದು ಗಜಾನಿಯಾ. ಗಜಾನಿಯಾ ನೋಡ್ತಿದ್ದೆ ಯಾವುದಾದ್ರು ಒಂದು ತೊಗೊಳ್ಳೋಣ ಅಂಥೇಳಿ. ಇವೆಲ್ಲ ಹಳೆ ಗಿಡಗಳು, ಈ ಸತಿ ಬಂದಿರೋಂಥ ಫ್ರೆಶ್ ಗಿಡ ಅಲ್ಲ ಇವು. ಆದ್ರೂ ನೋಡೋಣ ಅಂಥೇಳಿ ಹೋದೆ. ಅದ್ರ ಡೆ ಗಜ ಯಾವುದಿದು ಡೆಹ್ ಜರ್ಬೇರಾನೇ ಆತ ಸುಮಾರು ರೇಟ್ ಹೇಳ್ತಿದ್ದ. ಅಂದರೆ ಇರೋದೇ ನಾಲ್ಕು ಕಲರ್ಸ್ ಇತ್ತು, ಅದಕ್ಕೆ ಎರಡು ನೂರು ಎರಡು ನೂರ ಐವತ್ತು ರೂಪಾಯಿ ಒಂದು ಹೇಳ್ತಾ ಇದ್ದ ಅವನು. ಸೊ ಇಲ್ಲಿ ಸೇವಂತಿಗೆ ಗಿಡಗಳು ಬಂದಿದ್ವು, ಒಂದಿಷ್ಟು ಹಣ್ಣಿನ ಗಿಡಗಳಂತೂ ಯಾವಾಗೂ ಬರ್ತಾ ಇರ್ತಾವೆ. ಸೊ ಇದು ನರ್ಸರಿಯಲ್ಲಿರೋಂಥ ಕೆಲವೊಂದು ಗಿಡಗಳು, ಗುಲಾಬಿ ಗಿಡ ಮತ್ತು ಹಿಬಕ ಹಿಬಸ್ಕಸ್ ಗಿಡ ಜಾಸ್ತಿ ಇತ್ತು. ಆಮೇಲೆ ನಾನು ಇತ್ತೀಚೆಗೆ ಒಂದು ಪಾರ್ಸಲನ್ನು ರಿಸೀವ್ ಮಾಡ್ಕೊಂಡಿನಿ. ಇದು ನಾನು ಮೀಶೋಯಿಂದ ತರಿಸಿದ್ದು. ಇದು ನನಗೆ ಒನ್ ಫಾರ್ಟಿ ಒನ್ ರುಪೀಸ್ ಬಿತ್ತು. ಸೊ ಇದು ಯಾವ ಗಿಡ ಅಂತಂದರೆ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ನಾನು ಗಿಡ ತರಿಸಿದ್ನಲ್ಲ, ಇದು ಓಪನ್ ಮಾಡಬೇಕಾದ್ರೆ ಘಮ ಘಮ ಫುಲ್ ಪರಿಮಳ ಇತ್ತಪ್ಪ. ನಾನು ತೆಗೆದು ನೋಡಿದಾಗಂತೂ ಫ್ಲವರ್ಸ್ ಇದ್ದಿದ್ದೆ ಗಿಡ ಇತ್ತಲ್ಲ, ಅದಕ್ಕಾಗಿ ಇಷ್ಟು ಪರಿಮಳ ಇತ್ತು. ನೋಡಿರಿ ಎಷ್ಟು ಚೆನ್ನಾಗಿದೆ ಇದು. ಇದು ಯಾವುದಪ್ಪ, ರಾತ್ ಕಿರಣಿ, ಇದು ಫ್ರೆಗ್ರೆನ್ಸ್ ಇರೋಂಥ ಗಿಡ. ಹೂವು ಅಷ್ಟೇ ಸೈಜು ಚೆನ್ನಾಗಿದಾವೆ, ದೊಡ್ಡದಿದಾವೆ. ಸೊ ಇದು ಒಂದು ತರಿಸ್ಕೊಂಡೆ ನಾನು. ಇದು ನನ್ನ ಹತ್ರ ಇರಲಿಲ್ಲ. ಎಲ್ಲರೂ ಹೇಳ್ತಿದ್ರು ಫ್ರೆಗ್ರೆನ್ಸ್ ಚೆನ್ನಾಗಿರುತ್ತೆ ಇರಬೇಕು ಅಂತ ಹೇಳಿ. ನನ್ನ ಹತ್ರ ಇದೆ ಇನ್ನೊಂದು, ಅದು ಸಣ್ಣ ಹೂವು ಬರುತ್ತೆ, ಇಷ್ಟು ದೊಡ್ಡದು ಬರಲ್ಲ. ಸೊ ಇದು ದೊಡ್ಡ ಸೈಜ್ ಬರುತ್ತೆ. ಆಮೇಲೆ ಹೂವು ಇರೋದೇ ಇತ್ತಲ್ಲ, ಹಾಗಾಗಿ ಚೆನ್ನಾಗಿ ಅನ್ನಿಸ್ತು ನನಗಿದು. ಸೊ ರಿಸೀವ್ ಮಾಡಿಕೊಂಡೆ, ಚೆನ್ನಾಗಾಯಿತು. ಸೊ ಇದನ್ನು ರಿಪೋರ್ಟು ಮಾಡಿಬಿಟ್ಟೆ ನಾನು. ಮಾಡಿದ್ದನ್ನು ನಿಮ್ಗೆ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಫ್ಲವರ್ಸು ತೆಗ್ದಿದ್ದೀನಿ, ಅಂದರೆ ಎರಡು ದಿನ ಇತ್ತಿದ್ದು ಫ್ಲವರ್ಸು, ಅದಾದಮೇಲೆ ನಾನು ತೆಗೆದೆ. ಹೋಗಿ ಬಂದಮೇಲೆ ನಾನು ಈ ಎರಡು ಅಲ್ಲಿಂದ ತೊಗೊಂಡು ಬಂದೀನಿ. ನಾನು ಕೆಲೆಡಿಯಮ್ದು ಒಂದಿಷ್ಟು ಕಲೆಕ್ಷನ್ ಮಾಡ್ಕೋಬೇಕಂತ ಅಂದ್ಕೊಲಿಕತ್ತೀನಿ, ಏನಾಗುತ್ತೋ ಗೊತ್ತಿಲ್ಲ. ಆದರೆ ಬೇರೆ ಬೇರೆ ಬಲ್ಬ್ಸ್ ವೈಟು ಆ ಥರದ್ದು ಕಲೆಕ್ಷನ್ ಮಾಡ್ಬೇಕಂದ್ರೆ ಭಾರಿ ರೇಟ್ ಹೇಳ್ತಾರೆ. ಸದ್ಯಕ್ಕೆ ಇದು ಒಂದು ತೊಗೊಂಬಂದೀನಿ ನಾನು. ಸೆಂಟ್ರ್ ಫುಲ್ಲು ರೆಡ್ ಅದೇ, ಸೈಡ್ ಅಷ್ಟೇ ಇದು ಇದು ಒಂದು ಜರ್ಬೇರ ತೊಗೊಂಬಂದೀನಿ, ಒಂದು ಜರ್ಬೇರ. ಇದು ಅಷ್ಟೇ ಒಂದು ಪಾಟಿಗೆಲ್ಲ ಹಾಕೋತೀನಿ ನಾನು, ನೋಡ್ಬೇಕು ನೀವು. ಈ ಕಲರಲ್ಲಿ ಒಂದು ಜರ್ಬೇರ ತೊಗೊಂಬಂದೀನಿ. ಇದು ಎರಡೇ ಗಿಡ ತೊಗೊಂಡೆ, ಒಂದಿಷ್ಟು ಕಟಿಂಗ್ಸ್ ತೊಗೊಂಬಂದೀನಿ ಅವನ ಹತ್ರ. ಸೊ ಕ ಡೆಹಲಿಯಾ ಕಟಿಂಗ್ ಇದೆ, ಸಣ್ಣ ಸಣ್ಣ ಕೋಲಿಯಸ್ ಕಟಿಂಗ್ಸ್ ಇದ್ದಾವೆ. ಆಮೇಲೆ ಇದೊಂದು ತೊಗೊಂಡು ಬಂದೀನಿ. ಇದು ಯಾವುದಪ್ಪ, ಫ್ಲವರೇ ಮರ್ತೋಯ್ತೆ ನಾನು, ಗಜಾನಿಯಾ ಇದನ್ನು ತೊಗೊಂಬಂದೀನಿ. ಸೊ ಇವೆಲ್ಲ ಕಟಿಂಗ್ಸ್ ಹಾಕೊಂಡಿನಿ. ಮಳೆ ಬೇರೆ ಬರ್ಲಿಕ್ಕತ್ತದೆ, ಚೆನ್ನಾಗಾಗುತ್ತೆ ಕಟಿಂಗ್ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಇವು ನೋಡಿರಿ, ಬಟರ್ಫ್ಲೈ ಬಟರ್ಫ್ಲೈದು ಲಾರ್ವಾಸ್ ಎಲ್ಲ ಎಲೆ ತಿಂದು ಆರಾಮಾಗಿ ರೆಸ್ಟ್ ಮಾಡ್ತಾವೆ. ಸೊ ಇದು ಒಂದು ನನ್ನ ವೀಡಿಯೋ. ಇವತ್ತಿನ ಶಾಪಿಂಗ್ ನಿಮ್ಗೆ ಇಷ್ಟ ಆಗಿತ್ತಂದರೆ ಹೇಳ್ರಿ ಫ್ರೆಂಡ್ಸ್. ಮತ್ತು ನಮ್ಮ ಊರ ನರ್ಸರಿಯಲ್ಲಿ ಇವತ್ತು ಯಾಕೋ ಅಷ್ಟಿಲ್ಲ, ಇವತ್ತು ಅಪರೂಪಕ್ಕೆ ಇದರಲ್ಲಿ ಒಂದು ಹೂವಾಗಿದೆ, ಮಸ್ತಾಗಿದೆ. ಚಿಟಿ ಚಿಟಿ ಮಳೆ ನೋಡಿರಿ. ಸೀಡ್ಸಿಂದ ಬೆಳೆಸಿದ ದ್ರಾಕ್ಷಿ ಗಿಡಗಳು ಟೊಯ್ ಅಂತ ದಪ್ಪ ದೊಡ್ಡವಾಗ್ಲಿಕ್ಕತ್ತಾವ ನೋಡ್ರಿ. ಇಲ್ಲಿ ಮೂರು ಸೀಡ್ ಗಿಡ ಬಂದವೆ, ಮೂರು ಸೈಜ್ ಚೆನ್ನಾಗಿ ಬಂದವೆ, ದೊಡ್ಡದಾಗಿದೆ. ಮಳೆ ಬರ್ತಿದ್ದಂಗೆ ಎಲೆ ಸೈಜ್ ಅಂತೂ ಕೇಳಬಾರ್ದು, ಅಷ್ಟು ಚೆಂದಾಗಿ ಎಲೆ ಸೈಜ್ ಬಂದವು ದೊಡ್ಡದು. Okay friends, bye.